ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನೀವೆಲ್ಲ ಬಸವರಾಜ್ ಯತ್ನಾಳ್ ಅವ್ರನ್ನ ಏನು ಯಾವ ರೀತಿ ಆ ಪಕ್ಷ BJP ಪಕ್ಷ ಉಚ್ಚಾಟನೆ ಮಾಡಿದೆ, ನೀವೆಲ್ಲ ರಾಜ್ಯದ ಜನತೆ ನೋಡ್ತಿದ್ದೀರಾ. ಎಲ್ಲದರಲ್ಲೂ ನ್ಯೂಸ್ ಪೇಪರ್ ಆಗಲಿ, ಸಾಮಾಜಿಕ ಜಾಲತಾಣದಾಗಲಿ, ಮತ್ತು ಆಗಲಿ TV ಮಾಧ್ಯಮಗಳಲ್ಲಿ ಎಲ್ಲ ಈ ಒಂದು ಉಚ್ಚಾಟನೆ ವಿಚಾರನೆ ಚರ್ಚೆಗಳಾಗ್ತಿದೆ. ಎಲ್ಲ ಒಂದು ಕಡೆ ಜವಾಬ್ದಾರಿ ಇರುವಂಥ ಒಂದು ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಮೊದಲನೇ ಹೆಜ್ಜೆಯಲ್ಲಿ ಅವರು ಪಕ್ಷದ ವಿರೋಧ ಚಟುವಟಿಕೆ ಮಾಡೋದಾಗಲಿ, ಅನ್ಯ ಪಕ್ಷಗಳ ಜೊತೆ ಹೋಗೋದಾಗಲಿ, ಮತ್ತು ಹಾಗೆ ಏನು ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿರೋದಾಗಲಿ, ಮತ್ತು ಪಕ್ಷದ ಬಾವುಟದ ಅಗೌರವ ಕೊಡೋದಾಗಲಿ, ಹೀಗೆ ತಮ್ಮ ಒಂದು ಪಕ್ಷದ ಚೌಕಟ್ಟಲ್ಲಿ ಯಾವ ರೀತಿ ಬೆಳೆದು ಬಂದಿದೆ ಅದಕ್ಕೆ ಅವಮಾನ ಮಾಡಿದ್ರೆ ಪಕ್ಷಕ್ಕೆ ಉಚ್ಚಾಟನೆ ಮೊದಲನೇ ಹಂತದಲ್ಲೇ ಉಚ್ಚಾಟನೆ ಮಾಡಬೇಕು. ಈ ಒಂದು ವ್ಯವಸ್ಥೆನ ನೀವು ತಗೊಬಂದರೆ ಮತ್ತು ಅನ್ಯ ಪಕ್ಷಗಳಿಗೆ ಹೋಗೋದು, ಮತ್ತು ಜನ ತೀರ್ಪು ಕೊಟ್ಟಿರುವಂಥ ಒಂದು ಪಕ್ಷಕ್ಕೆ ಏನು ನಿಮ್ಮ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದು, ಆ ಸಂದರ್ಭದಲ್ಲಿ ನೀವು ಶಿಸ್ತು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಅದು ಬಿಟ್ಟು ನೀವು ಅವರ ಒಂದು ಚೌಕಟ್ಟಲ್ಲಿ ಅವರು ಪಕ್ಷದ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾಡಿ ಅತಿರೇಕ ಆದಂಥ ಸಂದರ್ಭದಲ್ಲಿ ಚೌಕಟ್ಟು ತೊಗೊಂಡ್ರೆ ಎಲ್ಲೋ ಒಂದು ಕಡೆ ಪಕ್ಷಕ್ಕೂ ಮುಜುಗರ ಆಗುತ್ತೆ, ಪಕ್ಷಕ್ಕೂ ಹಾನಿ ಆಗುತ್ತೆ. ಮತ್ತೆಲ್ಲೋ ಬಸವರಾಜ್ ಯತ್ನಾಳ್ ಅವರ ಒಂದು ಏನು ಟೀಕೆಗಳು, ಯಡಿಯೂರಪ್ಪ ಜಿಯವರ ಒಂದು ಮೇಲೆ, ಮತ್ತು ಕುಟುಂಬ ರಾಜಕಾರಣ, ಮತ್ತು ಪಕ್ಷದ ಒಂದು ಚೌಕಟ್ಟದಲ್ಲಿ ಏನು ವಿರೋಧವಾಗಿ ನಡ್ಕೊಂಡಿದ್ದಾಗಲಿ, ಪಕ್ಷದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾಗಲಿ, ಮತ್ತು ಎಲ್ಲೋ ಹೀಗೆ ಎಲ್ಲೋ ಒಂದು ಹತ್ತು ಹಲವು ಎಲ್ಲೋ ಒಂದು ಕಡೆ ಅವರ ಒಂದು ನಡವಳಿಕೆಯಿಂದ ಪಕ್ಷ ಉಚ್ಚಾಟನೆ ಮಾಡಿದೆ. ಎಲ್ಲೋ ಈ ಒಂದು BJP ಪಕ್ಷದಲ್ಲಿ ಈ ಒಂದು ಆಂತರಿಕ ಸಮಸ್ಯೆ ಅಲ್ಲ, ಅನ್ಯ ಪಕ್ಷಗಳಲ್ಲೂ ಸಹ ಈ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಪ್ರಾದೇಶಿಕ ಪಕ್ಷ ಆಗಲಿ ಮತ್ತು ಕಾಂಗ್ರೆಸ್ ಆಗಲಿ, ಯಾವುದೇ ಒಂದು ಪಕ್ಷಗಳಲ್ಲೂ ಸಹ ಈ ಒಂದು ಚೌಕಟ್ಟನ್ನು ಬರಬೇಕು. ಇಲ್ಲಿ ರೆಸಾರ್ಟ್ ರಾಜಕೀಯ ಮಾಡೋದು, ಒಂದು ಪಕ್ಷದಲ್ಲಿ ಸಿಂಬಲಲ್ಲಿ ಗೆದ್ದು ಇನ್ನು ಅನ್ಯ ಪಕ್ಷಗಳು ಹೋಗೋದು, ಆ ಸಂದರ್ಭದಲ್ಲಿ ಉಚ್ಚಾಟನೆ ಮಾಡಿದ್ರೆ 10 ವರ್ಷನೋ 15 ವರ್ಷನೋ ಬುದ್ಧಿ ಬರುತ್ತೆ. ಶಾಸಕತ್ವದಕ್ಕೂ ಉಚ್ಚಾಟನೆ ಮಾಡಬೇಕು, ಅವರ ಒಂದು ಪಕ್ಷದ ಚಿಹ್ನೆ ಅಡಿಯನ್ನು ಸ್ಪರ್ಧೆ ಮಾಡಬಾರ್ದು, ಮತ್ತು ಯಾವುದೇ ಒಂದು ಅನ್ಯ ಪಕ್ಷಗಳಲ್ಲೂ ಸ್ಪರ್ಧೆ ಮಾಡದಿರೋ ರೀತಿ ಅವ್ರನ್ನ ಒಂದು ಹೊರ ಹಾಕಿದ್ರೆ ಅವ್ರಿಗೆ ಬುದ್ಧಿ ಬರುತ್ತೆ. ಈಗ ಈ ಬಸವರಾಜ್ ಯತ್ನಾಳ್ ಅವ್ರನ್ನ ಇವತ್ತು ನೀವು ಹೊರ ಹಾಕಿ ನಾಳೆ ಅವ್ರನ್ನ ಪಕ್ಷಕ್ಕೆ ಮತ್ತೆ ಸೇರಿಕೊಂಡ್ರೆ ಇದು ಒಂದು ಬಾರಿ ಅಲ್ಲ, 3 ಬಾರಿ ಅವ್ರಿಗೆ ಇದೇ ರೀತಿಯಾಗಿದೆ. 2013ರಲ್ಲಿ, 2014ರಲ್ಲಿ, 13ರಲ್ಲಿ JDSಇಂದ ಸ್ಪರ್ಧೆ ಮಾಡಿದ್ದು, 14ರಲ್ಲಿ ಮತ್ತೆ BJPಗೆ ಬಂದಿದ್ದು, ತಿರ್ಗಾ 16ರಲ್ಲಿ ಯಾವ ರೀತಿ ಸ್ಪರ್ಧೆ ಮಾಡಿದ್ದು, ತಿರ್ಗಾ 2018ರಲ್ಲಿ ಯಡಿಯೂರಪ್ಪನವರ ಒಂದು ಸರ್ಕಾರದಲ್ಲಿ ಮತ್ತೆ ಆ ಒಂದು ಸಂದರ್ಭದಲ್ಲಿ ಸ್ಪರ್ಧೆ ಮಾಡಿದ್ದು. ಎಲ್ಲ ಒಂದು ಕಡೆ ಯತ್ನಾಳ್ ಅವ್ರಿಗೆ ಇದು ಒಂಥರ ಈ ಪಾಠ ಅನ್ನೋದಕ್ಕಿಂತನೂ ಒಂಥರ ಹುಡುಗಾಟ ಥರ ಆಗಿದೆ. ಇಂಥ ಒಂದು ವ್ಯವಸ್ಥೆ ಎಲ್ಲ ಒಂದು ಪಕ್ಷಗಳಲ್ಲಿ ಆಗಿದೆ. ಇಲ್ಲಿ ಒಂದು BJPಯ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡು ಯಾವ ಪಕ್ಷದ ಒಳಗಡೆನೆ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸ್ತೇನೆ, ಇವತ್ತು ಅನ್ಯ ಪಕ್ಷಗಳಿಗೆ ಹೋಗಿ, ರಾಷ್ಟ್ರೀಯ ಪಕ್ಷಗಳು ಹೋಗಿ ಕಾಣಿಸ್ಕೊಳ್ಳೋದಾಗಲಿ, ಆ ಪಕ್ಷ ಚಟುವಟಿಕೆಯಲ್ಲಿ ಕಾಣಿಸ್ಕೊಳ್ಳೋದಾಗಲಿ, ಇದು ಪಕ್ಷ ವಿರೋಧ ಚಟುವಟಿಕೆ. ಅಂಥ ಒಂದು ಸೂಕ್ಷ್ಮ ಬಂದ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು. ಮತ್ತು ಹಾಗೆಯೇ ಇವತ್ತು ಎಲ್ಲ ಒಂದು ಪಕ್ಷಗಳಲ್ಲಿ ಯಾವ ಈ ಒಂದು ಈ ಶಿಸ್ತು ಕ್ರಮ ಬಂದರೆ ಈ ಎಲ್ಲೋ ಒಂದು ಕಡೆ ರಾಜ್ಯದ ಜನತೆ ಏನು ಮತ ಕೊಡ್ತಾರೆ, ಮತದಾನ ಇಡ್ತಾರೆ, ಮತದಾನ ಪ್ರಭುಗಳಿಗೆ ಒಂದು ಗೌರವ ತಂದುಕೊಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಏನು ಯತ್ನಾಳ್ ಅವ್ರಿಗೆ 6 ವರ್ಷ ಉಚ್ಚಾಟನೆ ಆಗಿದೆ, ಇದು ಶಾಸಕತ್ವಕ್ಕೂ ಆಗಬೇಕು, ಮತ್ತು ಪಕ್ಷಕ್ಕೂ ಆಗಬೇಕು, ಮತ್ತು ಅನರ್ಹ ಆಗಬೇಕು. ಇವ್ರು ಯಾವುದೇ ಪಕ್ಷದ ಚಟುವಟಿಕೆಗಳಲ್ಲೂ ಭಾಗವಹಿಸ್ಬಾರ್ದು ಮತ್ತು ಯಾವುದೇ ಒಂದು ಸ್ಪರ್ಧೆನೂ ಸಹ ಮಾಡಬಾರ್ದು. ಇಂಥ ಒಂದು ಕಠಿಣ ಕ್ರಮ ತೆಗೆದುಕೊಂಡ್ರೆ ಮಾತ್ರ ಏನು ಒಂದು ಜನಪ್ರತಿನಿಧಿಗಳಿಗೆ ಬುದ್ಧಿ ಬರ್ತದೆ ಅಂತ ಹೇಳಿ ನಾನು ಒಂದು ಲೈವ್ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.